Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಗಸ್ತು ವಾಹನದ ಬಗ್ಗೆ ಈ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಉದ್ಘಾಟನೆ ಇರೋದು- ಇರೋದ್ರಿಂದ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರೆ, ಈಗಾಗಲೇ ಮೊನ್ನೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ನವೆಂಬರ್ ತಿಂಗಳಲ್ಲಿ ರಾಜ್ಯದಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲಿ ಈ Akka Pade ಅಂತ ಗಸ್ತು ವಾಹನವನ್ನು ಉದ್ಘಾಟನೆ ಮಾಡಿದ್ದಾರೆ. ಉದ್ದೇಶ ಏನಂದ್ರೆ, ನಮ್ಮ ಜಿಲ್ಲೆಯಲ್ಲಿ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ, ಸಂಕಷ್ಟ ಸ್ಥಿತಿಯಲ್ಲಿ ಇರ್ತಕ್ಕಂಥ ಮಹಿಳೆಯರ, ಮಕ್ಕಳ ಒಂದು ತುರ್ತುವಾಗಿ ಅವ್ರಿಗೆ ಆ, ಸ್ಪಂದನೆ ಮಾಡುವ ಉದ್ದೇಶದಿಂದ ಈ ಒಂದು Akka Pade ವಾ ಗಸ್ತು ವಾಹನವನ್ನು ಜಿಲ್ಲೆಯಲ್ಲಿ ಪ್ರಾರಂಭಿಸಲಾಗಿದೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ, ಅಪಾಯದಲ್ಲಿರುವ ಮತ್ತು ಸಂಕಷ್ಟದಲ್ಲಿರುವಂತಹ ಮಹಿಳೆಯರು ಮತ್ತು ಮಕ್ಕಳಿಗೆ ತಕ್ಷಣ ರಕ್ಷಣೆ ಕೊಡುವುದು ಮತ್ತು ಒಂದು ಸೆಲ್ ಆಗಿ ಕೆಲಸ ಮಾಡುವುದು. ಇದರಲ್ಲಿ ದೌರ್ಜನ್ಯಕ್ಕೆ ಒಳಗಂತ ಆಗಿರ್ಬೋದು, ಹಿಂಸೆ ಆಗಿರ್ಬೋದು, ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ಬೋದು, ಈ ತರದ ಪ್ರಕರಣಗಳಿಗೆ ತುರ್ತಾಗಿ ಸಹಾಯಸ್ತ ಮಾಡುವುದು ಮತ್ತು ರಕ್ಷಣೆ ಕೊಡುವುದು ಮತ್ತು ಸಾರ್ವಜನಿಕ ಮತ್ತು ಖಾಸಗಿ ಸ್ಥಳಗಳಲ್ಲಿ ಮಕ್ಕಳ ಸುರಕ್ಷತೆ ಮತ್ತು ಸಬಲೀಕರಣಕ್ಕೆ ಉತ್ತೇಜನ ಕೊಡುವುದು ಮತ್ತು ಶಿಕ್ಷಣದ ಮೂಲಕ ಹಕ್ಕುಗಳು, ಕಾನೂನುಗಳು, ಸುರಕ್ಷತಾ ಕ್ರಮಗಳು ಇರುವಂತ ಬೆಂಬಲ ವ್ಯವಸ್ಥೆಗಳಿಗೆ ನಾವು ಈ Akka Pade ಟೀಮು ಅಲ್ಲಿ ಗ್ರೌಂಡ್ ಅಲ್ಲಿ ಹೋಗಿ, ಫೀಲ್ಡ್ ಅಲ್ಲಿ ಹೋಗಿ ಜಾಗೃತಿ ಮೂಡಿಸೋದು. ಅದೇ ರೀತಿಯಾಗಿ ಸಮಾಜದಲ್ಲಿ ಮಕ್ಕಳು, ಮಹಿಳೆಯರು ಭಯಮುಕ್ತ ವಾತಾವರಣದಲ್ಲಿ ಜೀವಿಸಬೇಕು. ಈ ತರದ ಒಂದು ಉದ್ದೇಶ ಇಟ್ಕೊಂಡು Akka Pade ಒಂದು ಟೀಮ್ ಅನ್ನು ಮಹಿಳಾ ಮಕ್ಕಳ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯ ಒಂದು ಜಂಟಿ ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲೆಯಲ್ಲಿ ಪ್ರಾರಂಭಿಸುತ್ತಾರೆ. ಪ್ರಮುಖವಾದ ಒಂದು ಚಟುವಟಿಕೆ ಏನಂದ್ರೆ, Akka Padeದು ತ್ವರಿತವಾಗಿ ಪ್ರತಿಕ್ರಿಯೆ ಕೊಡೋದು. ಇಡೀ ಜಿಲ್ಲೆಯಲ್ಲಿ ಏನಾದ್ರೂ ಮಕ್ಕಳ ಮೇಲೆ ಮತ್ತು ಮಹಿಳೆಯರ ಮೇಲೆ ಏನಾದ್ರೂ ಪ್ರಕರಣಗಳಾದ್ರೆ, ತಮಗೆ ತಿಳಿದ ಹಾಗೆ ಬಾಲ್ಯ ವಿವಾಹ ಆಗಿರ್ಬೋದು, ಪೋಸ್ಕೋ ಆಗಿರ್ಬೋದು, ಕಿಡ್ನಾಪ್ ಆಗಿರ್ಬೋದು ಮತ್ತು ಆ, ಅನೈತಿಕ ವ್ಯವಹಾರಗಳಾಗಿರ್ಬೋದು, ಆ ಕೌಟುಂಬಿಕ ದೌರ್ಜನ್ಯಗಳಾಗಿರ್ಬೋದು, ಅಂತ ಸಮಯದಲ್ಲಿ Akka Pade ಟೀಮು ಇಡೀ ಜಿಲ್ಲೆಯಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ನೇರವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ಕರೆ ಮಾಡುವ ಮೂಲಕ, ಸದ್ಯಕ್ಕೆ ಯಾವುದು ಕೂಡ ಹೆಲ್ಪ್ ಲೈನ್ ಕೊಟ್ಟಿಲ್ಲ. ಸದ್ಯಕ್ಕೆ ನಮ್ಮ ಜಿಲ್ಲಾಡಳಿತ ಪೊಲೀಸ್ ಇಲಾಖೆಯಿಂದ ಒನ್ ಜೀರೋ ನೈನ್ ಏಟ್ ಮತ್ತು ಒನ್ ಒನ್ ಟೂ ಮೂಲಕನೇ ಆ ಕರೆಗಳನ್ನ ನಾವು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡಿ ಅದನ್ನ ಆ- ಆ ಪ್ರಕರಣಗಳಿಗೆ ಲಿಂಕ್ ಮಾಡ್ಕೊಡೋದು. ಇನ್ನೊಂದು, ಈ ಒಂದು Akka Pade ಸಮುದಾಯದ ತೊಡಗಿಸ್ಕೊಳ್ಳಿಕ್ಕೆ, ಅಂದ್ರೆ ಯಾವುದೇ ಒಂದು ಮಹಿಳೆಯರು ಮಕ್ಕಳ ಬಗ್ಗೆ ಏನಾದ್ರೂ ಪ್ರಕರಣ ಬಂದ್ರೆ ಇಮಿಡಿಯೇಟ್ ಆಗಿ ಲೈನ್ ಡಿಪಾರ್ಟ್ಮೆಂಟ್ ಏನ್ ಗ್ರಾಸ್ ರೂಟ್ ನಲ್ಲಿ ಇದಾವೆ, ಪಿ ಡಿ ಓಸ್ ಆಗಿರ್ಬೋದು, ಇತರ ಎಲ್ಲ ಲೈನ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳ ಜೊತೆ ಸೇರ್ಬಿಟ್ಟು ಆ ಮಹಿಳೆಯರ ಮೇಲೆ ಇರ್ತಕ್ಕಂಥ ಏನಾದ್ರು ದೌರ್ಜನ್ಯಗಳಿದ್ರೆ ತುರ್ತಾಗಿ ಸ್ಪಾಟ್ ಆಗಿ ಸ್ಪಂದನೆ ಮಾಡೋದು. ಮತ್ತು ಆಪ್ತ ಸಮಾಲೋಚನೆ, ಏನಾದ್ರೂ ಆ, ಆ ತರ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಮಕ್ಕಳು ಯಾರಾದ್ರೂ ಮಹಿಳೆಯರಿದ್ರೆ ನಮ್ಮಲ್ಲಿ ಚೈಲ್ಡ್ ವೆಲ್ಫೇರ್ ಕಮಿಟಿ ಇದೆ. ಡಿಸ್ಟಿಕ್ ಲೆವೆಲ್ಗೆ ಆ ಒಂದು ಸಂತ್ರಸ್ತೆ ಮಹಿಳೆ ಆಗಿರ್ಬೋದು, ಮಗುವಿನ ಕರ್ಸ್ಬಿಟ್ಟು ಅಲ್ಲಿ ಆಪ್ತ ಸಮಾಲೋಚನೆ ಮಾಡಿ ಅವ್ರಿಗೇನಾದ್ರೂ ಟೆಂಪ್ರರಿ ಶೆಲ್ಟರ್ ಬೇಕಾದ್ರೆ ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಅವ್ರಿಗೆ ಟೆಂಪ್ರರಿ ಆಗಿ ಶೆಲ್ಟರ್ ಮಾಡ್ತಕ್ಕಂಥ. ಆಮೇಲೆ ಇನ್ನೊಂದು ವಿಶ್ವಾಸ ಸ- ವರ್ಧನೆ ಮಾಡೋದು. ಅಂದ್ರೆ ಅಕ್ಕ ಪಡೆ ಒಂದು ಟೀಮ್ ಉದ್ದೇಶ ಏನಂದ್ರೆ ಮಹಿಳೆ ಮು- ಮಕ್ಕಳು ಟೋಟಲ್ ಅವರು ಸಮಾಜದಲ್ಲಿ ಆಗಿರ್ಬೋದು, ಕುಟುಂಬದಲ್ಲಿ ಆಗಿರ್ಬೋದು, ಸಾರ್ವಜನಿಕ ಸ್ಥಳದಲ್ಲಿ ಆಗಿರ್ಬೋದು, ಅವ್ರಿಗೆ ಆ, ಒಂದು ಆತ್ಮಸ್ಥೈರ್ಯ ತುಂಬೋದು. ಅಂದ್ರೆ ನಿಮ್ಮ ರಕ್ಷಣೆಗೋಸ್ಕರ ನಾವು ಜಿಲ್ಲಾಡಳಿತ ಇದೆ, ಇದಕ್ಕೆ ಸಂಬಂಧಪಟ್ಟಂತ ಲೈನ್ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್, ಮಹಿಳಾ ಮಕ್ಕಳ ಇಲಾಖೆ ಮತ್ತು ಇತರೆ ಎಲ್ಲಾ ಇಲಾಖೆಗಳು ಕೆಲಸ ಮಾಡ್ತವೆ. ತಾವು ಎಲ್ಲ ಕೂಡ ಸಾರ್ವಜನಿಕ ಸ್ಥಳದಲ್ಲಿ ಒಳ್ಳೆ ವಿಶ್ವಾಸದಿಂದ ಜೀವಿಸ್ಬೇಕಂತೇಳಿ ನಾವು ಅಕ್ಕ ಪಡೆ ಗ್ರೌಂಡ್ ನಲ್ಲಿ ಕೆಲಸ ಮಾಡುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ತುರ್ತಾಗಿ ಮಾಹಿತಿ ತಿಳಿಸುವಂತ ಕೆಲಸ ಇದು ಆ, ಅಕ್ಕ ಪಡೆಯ ಮುಖ್ಯ ಉದ್ದೇಶ ಆಗಿರುತ್ತದೆ. ಬಟ್ ಇದರ ಒಂದು ಆ, ಕಾರ್ಯವ್ಯಾಪ್ತಿ, ಈ ಅಕ್ಕ ಪಡೆದ ಒಂದು ಕಾರ್ಯವ್ಯಾಪ್ತಿ ಅಂದ್ರೆ ಇಡೀ ಜಿಲ್ಲೆಯಲ್ಲಿ ಒಂದು ಗೃಹ ರಕ್ಷಾ ಒಂದು ಟೀಮ್ ಮಾಡಿದೀವಿ. ಅಂದ್ರೆ ಅದನ್ನ ಮೇಡಮ್ ಅವ್ರು ಮಾಡಿದ್ರೆ ಜೊತೆಗೆ ಅವರು ಒಂದು ಟೀಮ್ ಇರುತ್ತೆ, ನಾಲ್ಕು ಜನ ಆ, ಮಹಿಳೆಯರು ಇರ್ತಾರೆ. ಅವ್ರಿಗೆ ಆ, ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಈ ಗಸ್ತು ವಾಹನ ತಿರುಗುತ್ತೆ. ಅಂದ್ರೆ ಬೆಳಗ್ಗೆ ಏಳರಿಂದ ಎರಡು ಗಂಟೆವರೆಗೆ ಒಂದು ಪಾಳೆ ಇರುತ್ತೆ, ನಂತರ ಎರಡರಿಂದ ಆ, ಏಳು ಗಂಟೆ ಎಂಟು ಗಂಟೆವರೆಗೆ ಒಂದು ಪಾಳೆ ಇರುತ್ತೆ. ಈ ಟೀಮು ಆ ತರ ಇಡೀ ಜಿಲ್ಲೆಯಲ್ಲಿ ಒಂದೊಂದು ತಾಲೂಕಿಗೆ ತಮ್ಮ ವ್ಯಾಪ್ತಿಯನ್ನ ಕೆಲಸ ಮಾಡ್ತಾರೆ. ಮುಖ್ಯವಾಗಿ ಇವರ ಕಾರ್ಯವ್ಯಾಪ್ತಿ ಎಲ್ಲೆಲ್ಲಿ ಅಂದ್ರೆ ಶಾಲೆ, ಕಾಲೇಜು, ಹಾಸ್ಟೆಲ್ಸ್ಗಳು, ರೈಲ್ವೆ ನಿಲ್ದಾಣ, ಮಾರುಕಟ್ಟೆ, ಪ್ರೇಕ್ಷಣಿಕ ಸ್ಥಳಗಳು, ಪವಿತ್ರ ಸ್ಥಳಗಳು, ಎಲ್ಲೆಲ್ಲಿ ಮೈಕ್ರೋ ಸೆನ್ಸಿಟಿವ್ ಪ್ಲೇಸ್ಗಳು ಏನು ಐಡೆಂಟಿಫಿಕೇಶನ್ ಮಾಡಿರ್ತಾರೆ ಜಿಲ್ಲಾಡಳಿತ ಆಗಿರ್ಬೋದು, ಆ, ಪೊಲೀಸ್ ಇಲಾಖೆ ಆಗಿರ್ಬೋದು, ಅಲ್ಲಿ ನಾವು ಆ ಗಸ್ತು ಪಡೆಯನ್ನ ಅಲ್ಲಿ ಹೋಗ್ಬಿಟ್ಟು ಅದೆಲ್ಲ ಅವೇರ್ನೆಸ್ ಮತ್ತು ರೆಸ್ಕ್ಯೂ ಆ ತರ ಏನು ಪ್ರಕರಣಗಳಾಗದಂತೆ ಇದರ ಒಂದು ಕಾರ್ಯವ್ಯಾಪ್ತಿ ಜಿಲ್ಲೆ ತುಂಬೆಲ್ಲ ಕೆಲಸ ಮಾಡ್ತಾರೆ. ಅವರು ಗುರುತಿ ಐಡೆಂಟಿಫಿಕೇಶನ್ ಮಾಡಿದ್ರು ಅಲ್ಲಿ ಕೂಡ ಆ ತರ ನಾವು ಆ ಮಾದಕ ದ್ರವ್ಯ ವಸ್ತುಗಳನ್ನ ಆ, ಎಲ್ಲೆಲ್ಲಿ ಆಗುತ್ತೆ ಅಂತವಕ್ಕ ಅವೇರ್ನೆಸ್ ಮಾಡ್ಲಿಕ್ಕೆ ಇದು ಒಂದು ಕಾರ್ಯಪ್ರವೃತ್ತ ಆಗುತ್ತೆ. ಜೊತೆಗೆ ಒಂದು ರೂಲ್ಸ್ ರೆಗ್ಯುಲೇಷನ್ ಏನಂದ್ರೆ ಮಕ್ಕಳ ವಾಹನಗಳು ಚಲಿಸುವ ಚಲಿಸುವಾಗ ಕೂಡ ಆಕ್ಸಿಡೆಂಟ್ ಕೇಸ್ಗಳು ಆಗ್ತವೆ, ಅದು ಕೂಡ ಅವೇರ್ನೆಸ್ ಮೂಡಿಸ್ಬೇಕು. ಬಿಲೋ ಏಯ್ಟೀನ್ ಇಯರ್ಸ್ ಮಕ್ಕಳು ವಾಹನಗಳು ನಡೆಸಬಾರ್ದು, ಆ ತರ ಎಲ್ಲ ಅದು ಕೂಡ ಅವೇರ್ನೆಸ್ ಮಾಡುತ್ತೆ. ವಿಶೇಷವಾಗಿ ಜಿಲ್ಲೆಯಲ್ಲಿ ಮಕ್ಕಳು ಮತ್ತು ಮಹಿಳೆಯರಿಗೆ ಸಂಬಂಧಪಟ್ಟಂತ ಏನು ನಮ್ಮ central state government help line ಕೊಟ್ಟಿದ್ದಾರೆ, one zero nine nine eight ಆಗಿರ್ಬೋದು, ಒನ್ ಏಯ್ಟಿ ಒನ್ ಆಗಿರ್ಬೋದು, then one one two one zero nine eight ಇದು ಮಕ್ಕಳಿಗೆ ಸಂಬಂಧಪಟ್ಟಂತ ಕರೆ, ಒನ್ ಏಟ್ ಒನ್ ಇದು ಮಹಿಳೆಯರಿಗೆ ಸಂಬಂಧಪಟ್ಟ, ಮಹಿಳೆಯರ ಮೇಲೆ ಏನಾದ್ರೂ ಅಬೋ ಏಯ್ಟೀನ್ ಇಯರ್ಸ್ ಮಹಿಳೆಯರಿಗೆ ಏನಾದ್ರು ಆಯ್ತಂದ್ರೆ ಅದಕ್ಕೆ ಕರೆ ಮಾಡಿ ಆ ತುರ್ತಾಗಿ ಸ್ಪಂದನೆ ಮಾಡುವಂತ ಹೆಲ್ಪ್ ಲೈನ್. ಇನ್ನೊಂದು one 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 two, ಇದು ತುರ್ತು ಪರಿಸ್ಥಿತಿ ಕರೆ, ಅಂದ್ರೆ ತುರ್ತು.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.